ತಾವು ಕೂಡ ಅಯೋಧ್ಯೆಗೆ ಹೋಗಿದ್ರಿ, ಆ ಮೂರ್ತಿ ನೋಡಿದ್ರಿ, ಆ ಮಂದಿರ ನೋಡಿದ್ರಿ.
ಅಂದರೆ ಮಂದಿರ ಮೂರ್ತಿ ನೋಡ್ಲಿಕ್ಕೆ ಅವತ್ತು ಅವಕಾಶ ಆಗಲಿಲ್ಲ. ಯಾಕೆಂದರೆ ಪ್ರೈಮ್ ಮಿನಿಸ್ಟರ್ ಬಂದದ್ರಿಂದ ಹಿಂದಿನ ದಿವಸ ಸೆಕ್ಯೂರಿಟಿ ಇತ್ತು, ಯಾರಿಗೂ ಅವಕಾಶ ಇರಲಿಲ್ಲ. ಅದರಲ್ಲಿ ಮಂದಿರ ಎಲ್ಲ ನೋಡಿದ್ವಿ, ಮುಂಚೆನೂ ನಾವು ಹೋಗಿ ನೋಡಿದ್ವಿ ಕೆಲವು ತಿಂಗಳ ಹಿಂದೆ. ಮಂದಿರ ಒಂದು ಬಹಳ ವಿಶೇಷವಾಗಿ ರಚನೆ ಆಗಿದೆ. ಅಲ್ಲಿ ದಕ್ಷಿಣ ಭಾರತ, ಉತ್ತರ ಭಾರತದ ಎರಡೂ ಒಂದು ವಿನ್ಯಾಸಗಳನ್ನು, ಆರ್ಕಿಟೆಕ್ಚರನ್ನು ಅಳವಡಿಸಿದ್ದಾರೆ. ಮತ್ತು ದೇವಸ್ಥಾನವನ್ನು ಪ್ರವೇಶ ಮಾಡಿದ್ರೆ ರಾಮಾಯಣದ್ದು, ಮಹಾಭಾರತದ್ದು ಅನೇಕ ಸನ್ನಿವೇಶಗಳನ್ನು ಅಲ್ಲಿ ಗುರುತಿಸಲಿಕ್ಕೆ ಒಂದು ಅಯೋಧ್ಯೆಯ ರಾಮ ಮಂದಿರವನ್ನು ಪ್ರವೇಶ ಮಾಡಿದ್ರೆ ಒಂದು ಭಾರತೀಯ ಸಂಸ್ಕೃತಿಯ ಪರಿಚಯ ಆಗುವಂಥ ರೀತಿಯಲ್ಲಿ ದೇವಾಲಯ ಮೂಡಿಬಂದಿದೆ. ವಿಶಾಲವಾಗಿದೆ. ಈಗ ಮೊದಲ ಅಂತಸ್ತು ಮಾತ್ರ ಆಗಿದೆ, ಇನ್ನೂ ಅಂತಸ್ತು ಆಗಬೇಕು. ನಾವು ಗಮನಿಸಿದ ಹಾಗೆ ಈಗ ಮೂವತ್ತು ಪರ್ಸೆಂಟ್ ಕೆಲಸ ಆಗಿರ್ಬೋದು, ಇನ್ನೂ ಎಪ್ಪತ್ತು ಪರ್ಸೆಂಟು ಕೆಲಸ ಆಗಬೇಕಾಗಿದೆ ಅಲ್ಲಿ. ಮತ್ತು ಈ ರಾಮ ಮಂದಿರ ನಿರ್ಮಾಣ ಮಾಡೋದ್ರ ಜೊತೆಗೆ ಸರ್ಕಾರದವರು ಮತ್ತು ಅದರ ನ್ಯಾಸ ಸಮಿತಿಯವರು ಅಲ್ಲಿ ಮುಂದೆ ನಿರಂತರವಾಗಿ ಬರ್ತಕ್ಕಂತಹ ಭಕ್ತಾದಿಗಳಿಗೆಲ್ಲ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿಯಿಂದ ವಿಶೇಷವಾಗಿ ಉಲ್ಲೇಖಿಸಬೇಕಾದ್ದು ಅಂತಂದರೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸೋದ್ರ ಕಡೆಗೆ ಹೆಚ್ಚಿನ ಗಮನ ಕೊಟ್ಟು, ಅದು ಅತಿಥಿ ಗೃಹ ಇರ್ಬೋದು, ಡಾರ್ಮೆಂಟ್ರಿ ಇರ್ಬೋದು, ಸಾಮಾನ್ಯರಿಗೆ ಉಳಿಲಿಕ್ಕಿರ್ಬೋದು, ಎಲ್ರಿಗೂ ಬೇಕಾದಂಥ ಎಲ್ಲ ಸೌಕರ್ಯಗಳನ್ನು ಕೂಡ ಕಲ್ಪಿಸ್ತಾ ಇದ್ದಾರೆ. ಅದೆಲ್ಲ ಮುಗಿಲಿಕ್ಕೆ ಇನ್ನೊಂದು ವರ್ಷ ಎರಡು ವರ್ಷ ಆಗುತ್ತೆ. ಆದರೂ ಈಗ ಹೋಗ್ಲಿಕ್ಕೆ ಬೇಕಾದಂಥವ್ರಿಗೆ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಈ ಒಂದು ರಾಮ ಮಂದಿರದ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ಇಡೀ ಅಯೋಧ್ಯೆ ಸಂಭ್ರಮ ಸಡಗರಗಳಿಂದ ತುಂಬಿತ್ತು. ನೀವು ಎಲ್ಲಿ ಹೋದರೂ ಕೂಡ ಅಲ್ಲಿ ಒಂದು ಸ್ಟೇಜ್ ಹಾಕಿರ್ತಿದ್ರು, ಸಂಗೀತ ಇರ್ತಿತ್ತು, ನೃತ್ಯ ಇರ್ತಿತ್ತು. ದೇಶದ ಎಲ್ಲ ಭಾಗಗಳಿಂದ ಬಂದಂಥವರು ಕೂಡ ರಾಮನನ್ನು ಕುರಿತಾಗಿ ಭಜನೆ ಮಾಡತಕ್ಕಂಥದ್ದು ಸಾಂಸ್ಕೃತಿಕ ಕಾರ್ಯಕ್ರಮಗಳಿತ್ತು. ಹಾಗೆ ಇಡೀ ದೇಶದ ಜನ, ಜಗತ್ತಿನವರೆಲ್ಲ ಸಂಭ್ರಮಿಸಿದ ಒಂದು ವಿಶೇಷವಾದ ಕ್ಷಣ ರಾಮ ಮಂದಿರ ಉದ್ಘಾಟನೆ ಸಂದರ್ಭದಲ್ಲಿ ಆಯಿತು.
ಸ್ನೇಹಿತರೆ, ಇವತ್ತು ಶ್ರೀರಾಮ ನವಮಿ. ಶ್ರೀರಾಮ ಒಬ್ಬ ಆದರ್ಶ ಪುರುಷ. ಚುನಾವಣಾ ಸಮಯದಲ್ಲಿ ನಮ್ಮ ನರೇಂದ್ರ ಮೋದಿ ಅವರು, ನಮ್ಮ ದೇಶದ ಪ್ರಧಾನಮಂತ್ರಿಗಳು, ಅಯೋಧ್ಯೆಗೆ ಹೋಗಿ ಅಲ್ಲಿ ರಾಮ ಮಂದಿರದಲ್ಲಿ ಸಾಷ್ಟಾಂಗ ನಮಸ್ಕಾರ ಮಾಡಿದ್ದನ್ನ ನಮ್ಮ ಎಲ್ಲಾ ಮಾಧ್ಯಮಗಳು ದೊಡ್ಡದಾಗಿ ಬಿಂಬಿಸ್ತಾ ಇದ್ದಾವೆ. ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಆಗೋ ಟೈಮಲ್ಲಿ ನಮ್ಮ ಕರ್ನಾಟಕದ ಎಲ್ಲಾ ಸಾಧು ಸಂತರು ಮಠಾಧೀಶರುಗಳಿಗೆ ಆಹ್ವಾನ ಕೊಟ್ಟಿದ್ರು. ಎಲ್ಲಾ ಮಠಾಧೀಶರು ಅಯೋಧ್ಯೆಗೆ ಹೋಗಿದ್ರು. ಹೋಗಿದ್ದಾಗ ಗರ್ಭಗುಡಿಗೆ ಮಾತ್ರ ಅವರನ್ನ ಯಾರನ್ನೂ ಬಿಡ್ಲಿಲ್ಲ. ಗರ್ಭಗುಡಿಲಿ ಇದ್ದವ್ರು ಯಾರು? ಪೇಜಾವರ ಮಠದ ಸ್ವಾಮೀಜಿಯವರೊಬ್ರು, ಆರ್ ಎಸ್ ಎಸ್ ನ ಮುಖ್ಯಸ್ಥರು, ಪ್ರಧಾನಮಂತ್ರಿಗಳಿದ್ರು. ಹಾಗಾದ್ರೆ ಈ ಮಠಾಧೀಶರುಗಳನ್ನ ಕರೆಸ್ಕೊಂಡಿದ್ ಯಾಕೆ? ಶ್ರೀರಾಮಚಂದ್ರನನ್ನ ಪೂಜಿಸುವಂತಹ ಮಠಾಧೀಶರನ್ನ ಕರೆಸ್ಕೊಂಡಿದ್ದಾದ್ರೂ ಯಾತಕ್ಕೆ?
ಸುತ್ತೂರು ಸ್ವಾಮೀಜಿಗಳು, ನಮ್ಮ ಕರ್ನಾಟಕದ ಮೈಸೂರು ಮೈಸೂರು ಜಿಲ್ಲೆಯ ಸುತ್ತೂರು ಮಠದ ಸ್ವಾಮೀಜಿಗಳು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದನ್ನ ನೀವು ಕೇಳಿದ್ರಿ. ಅವ್ರು ಹೇಳ್ತಾರೆ, ಶ್ರೀರಾಮ ಮಂದಿರ ಉದ್ಘಾಟನೆನೇ ಆಗ ಆಗಿದೆ ಹೊರತು ಪೂರ್ಣಗೊಂಡಿಲ್ಲ, ಅದು ಪೂರ್ಣಗೊಂಡದಕ್ಕೆ ಬಹಳಷ್ಟು ಸಮಯ ಬೇಕು ಅಂತ ಹೇಳ್ತಾರೆ. ಪೂರ್ಣಗೊಳ್ಳದ ಅಯೋಧ್ಯೆ ಮಂದಿರವನ್ನು ಉದ್ಘಾಟನೆ ಮಾಡಿದ್ದಾದ್ರೂ ಯಾಕೆ? ಇದನ್ನು ಯಾಕೆ ಯಾವ ಮಾಧ್ಯಮಗಳು ಪ್ರಶ್ನೆ ಮಾಡಲಿಲ್ಲ? ಇದನ್ನು ಯಾಕೆ ಜನರ ಮುಂದೆ ಸತ್ಯವನ್ನ ಇಡಲಿಲ್ಲ? ಇವತ್ತು ನರೇಂದ್ರ ಮೋದಿ ಅವರು ಶ್ರೀರಾಮನವಮಿಯ ದಿವಸ ಹೋಗಿ ಸಾಷ್ಟಾಂಗ ನಮಸ್ಕಾರ ಮಾಡಿದ್ದನ್ನ ಸುದ್ದಿ ಮಾಡ್ತಾರೆ. ಪ್ರತಿಪಕ್ಷವಾಗಿ ಕಾರ್ಯನಿರ್ವಹಿಸಬೇಕಾದಂತಹ ಮಾಧ್ಯಮಗಳು ಇವತ್ತು ಆಡಳಿತ ಪಕ್ಷದ ತುತ್ತೂರಿಗಳಾಗ್ತಾ ಇದ್ದಾವೆ. ಇದು ಚುನಾವಣಾ ಸಮಯ, ಮೊದಲನೇ ಹಂತ ಸ್ಟಾರ್ಟ್ ಆಗಿದೆ. ಜೂನ್ ಐದರವರೆಗೂ ಚುನಾವಣೆ ನಡೆಯುತ್ತೆ. ಕೊನೆಯ ಪಕ್ಷ ಸಂವಿಧಾನ ಕೊಟ್ಟಿರುವಂತಹ ಸ್ವತಂತ್ರವನ್ನ, ಜವಾಬ್ದಾರಿಯನ್ನ ಇವರು ನಾವು ಆತ್ಮಸಾಕ್ಷಿಗೆ ವಿರುದ್ಧವಾಗಿ ನಡ್ಕೊಳ್ತಾ ಇದ್ದೇವೆ, ಪ್ರತಿಪಕ್ಷದ ಸ್ಥಾನದಲ್ಲಿ ಇದ್ಕೊಂಡು ನಾವು ಪ್ರಶ್ನೆ ಕೇಳಬೇಕು ಅಂತ ಅನ್ನಿಸ್ಲೇ ಇಲ್ವಲ್ಲ ಇವರಿಗೆ. ನೋಡಿ, ಇವತ್ತು ಕರ್ನಾಟಕದಲ್ಲಿ ಪ್ರತಿಪಕ್ಷದ ನಾಯಕನಾಗಿರುವಂತಹ ರಾಹುಲ್ ಗಾಂಧಿ ಅವರು ಬಂದಿದ್ದಾರೆ, ಮಂಡ್ಯದಲ್ಲಿ ಸಮಾವೇಶ ಮಾಡ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ. ಯಾವ್ದಾದ್ರೂ ಒಂದು ಚಾನೆಲ್ನಲ್ಲಿ ಯಾವ್ದಾದ್ರೂ ಒಂದು ಚಾನೆಲ್ನಲ್ಲಿ ಲೈವ್ ಅನ್ನು ತೋರಿಸಿದ್ರ? ಅಲ್ಲಿ ಮಾತಾಡ್ತಾ ಇರೋದು ಲೈವ್ ಅನ್ನ ತೋರಿಸಿದ್ರ? ಜನರನ್ನ ತೋರಿಸಿದ್ರ? ಅವ್ರು ಮಾತನಾಡ್ತಾರ ತೋರಿಸಿದ್ರ? ತೋರಿಸ್ಲಿಲ್ಲ. ಅದೇ ನರೇಂದ್ರ ಮೋದಿ ಅವರು ಬಂದ್ರೆ, ಅಮಿತ್ ಶಾ ಅವರು ಬಂದ್ರೆ, ಮತ್ತಾರಾದ್ರೂ ಬಂದ್ರೆ ಯಾವ ರೀತಿ ಲೈವ್ ಶೋಸ್ ತೋರಿಸ್ತಾರೆ? ಯಾಕೆ ಈ ತಾರತಮ್ಯ? ಪ್ರಜಾಪ್ರಭುತ್ವದಲ್ಲಿ ಪ್ರತಿಪಕ್ಷದ ಸ್ಥಾನದಲ್ಲಿ ಕುಳಿಬೆ ಕುಳಿತುಕೊಳ್ಬೇಕಾಗಿದ್ದಂಥದ್ದು ಮಾಧ್ಯಮಗಳು, ಅದರ ಕರ್ತವ್ಯ. ಅದನ್ನ ಮಾಡದೆ ಯಾವ ಅನಂತಕುಮಾರ್ ಹೆಗಡೆ ಸಂವಿಧಾನದ ಬದಲಾವಣೆಯ ಬಗ್ಗೆ ಮಾತನಾಡಿದ್ರು, ಯಾವುದೋ ಒಂದು ಉತ್ತರ ಭಾರತದ ಒಬ್ಬ ಸಂಸದೆ ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಹೇಳಿದ್ರು. ಆ ಸಮಯದಲ್ಲಿ ನರೇಂದ್ರ ಮೋದಿ ಅವರು ಸಂವಿಧಾನ ಬದಲಾವಣೆ ಮಾಡಕ್ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಆ ಇಬ್ಬರು ಸಂಸದರುಗಳನ್ನ ಏನಾದ್ರೂ ವಜಾಗೊಳಿಸಿದಾರಾ? ಈ ಪ್ರಶ್ನೆ ಮಾಧ್ಯಮಗಳು ಮಾಡಬೇಕಾಗಿತ್ತಲ್ಲ, ಯಾಕೆ ಮಾಡ್ತಾ ಇಲ್ಲ? ಅವರಿಗೆ ಮಾಧ್ಯಮಗಳಿಗೆ ಪ್ರಶ್ನೆ ಮಾಡುವಷ್ಟು ಶಕ್ತಿಯನ್ನ ಕಳ್ಕೊಂಡಿದ್ದಾರೆ. ಯಾಕೆ ಗೊತ್ತಾ? ಆಡಳಿತ ಪಕ್ಷದವರು ಕೊಡುವಂತಹ ಆರ್ಥಿಕ ಸಹಾಯಕ್ಕೆ ಕೈಯೊಡ್ಡಿರೋದ್ರಿಂದ ಅವರು ತಮ್ಮ ತನವನ್ನ ಕಳ್ಕೊಂಡಿದ್ದಾರೆ. ಒಬ್ಬರ ಋಣದಲ್ಲಿದ್ದಾರೆ, ಆ ಋಣ ಅವರನ್ನ ಕಟ್ಟಿ ಹಾಕ್ತಾ ಇದೆ. ನಿಜಕ್ಕೂ ಇಂತಹ ದುರಂತಮಯವಾದಂತಹ ಇಂತಹ ದುರಂತಮಯವಾದಂತಹ ಸ್ಥಿತಿಗೆ ನಮ್ಮ ಪತ್ರಕರ್ತರು ಬಂದಿದ್ದಾರಲ್ಲ. ಇಡೀ ಭಾರತ ದೇಶದಲ್ಲಿರುವಂತಹ ಸ್ಯಾಟಲೈಟ್ ಚಾನೆಲ್ ಉದ್ಯಮಿಗಳ ಕೈಯಲ್ಲಿ ಸಿಗಾಕೊಂಡಿದೆ. ನಮ್ಮ ಕನ್ನಡದ ಮಾಧ್ಯಮಗಳಲ್ಲಿರುವಂತಹ ಪತ್ರಕರ್ತರನ್ನ ನೋಡಿದಾಗ ನಮ್ಗೆ ಅಯ್ಯೋ ಅನ್ಸುತ್ತೆ. ತಮ್ಮ ತನವನ್ನ ತಾವು ಕಳ್ಕೊಂಡಿದ್ದಾರೆ. ತಮ್ಮ ತನವನ್ನ ಕಳ್ಕೊಂಡು ರಾಜಕೀಯ ಪಕ್ಷಗಳ ತುತ್ತೂರಿಗಳಾಗ್ತಾ ಇದಾವಲ್ಲ. ನಿಜಕ್ಕೂ ಶ್ರೀರಾಮಚಂದ್ರನನ್ನ ಬಳಸ್ಕೊಳ್ತಾ ಇದ್ದಾರೆ, ಹಿಂದೂ ಧರ್ಮವನ್ನ ಬಳಸ್ಕೊಳ್ತಾ ಇದ್ದಾರೆ. ಪೂರ್ಣವಾಗದ ಶ್ರೀರಾಮ ಮಂದಿರವನ್ನು ಪೂರ್ಣಗೊಳಿಸಿದ್ದೇವೆ ಅಂತೇಳಿ ಉದ್ಘಾಟನೆ ಮಾಡ್ತಾರೆ. ಯಾವುದನ್ನೂ ಪ್ರಶ್ನೆ ಮಾಡೋದಿಲ್ಲ. ದೇಶದಲ್ಲಿ ನಡೀತಾ ಇರುವಂತಹ ಬೆಲೆ ಏರಿಕೆಗಳಾಗಿರ್ಬೋದು, ಸಾಲದ ಪ್ರಮಾಣ ಆಗಿರ್ಬೋದು, ಈ ಯಾವುದನ್ನೂ ಸಹ ಇವರು ಜನರ ಮುಂದೆ ಹೇಳೋದಕ್ಕೆ ತಯಾರಿಲ್ಲದಂತಹ ಮಾಧ್ಯಮಗಳು ಇವತ್ತು ತಮ್ಮ ಹೊಟ್ಟೆ ಪಾಡಿಗೋಸ್ಕರವಾಗಿ ಜೀವನ ಮಾಡ್ತಾ ಇದ್ದಾವೆ.
ಸ್ವತಂತ್ರವನ್ನ ಕಳ್ಕೊಂಡಿದ್ದಾವೆ. ಇದು ನಮ್ಮ ದೇಶದ ದುರಂತವೋ ದೌರ್ಭಾಗ್ಯವೋ ಗೊತ್ತಿಲ್ಲ. ಸ್ವತಂತ್ರ ಬಂದು ಎಪ್ಪತ್ತಾರು ವರ್ಷಗಳಾದರೂ ಸಹ ಇನ್ನೂ ಸಹ ನಾವು ಹಿಂದೆ ಮೊಘಲರ ಆಳ್ವಿಕೆ, ಬ್ರಿಟಿಷರ ಆಳ್ವಿಕೆ, ಇವತ್ತು ರಾಜಕಾರಣಿಗಳ ಅವರ ಕೈ ಕೆಳಗಡೆ ಸಿಗಾಕೊಂಡು ಈ ಮಾಧ್ಯಮಗಳು, ಪತ್ರಕರ್ತರು ತಮ್ಮತನವನ್ನ ತಾವು ಮಾರ್ಕೊಂಡಿದಾರಲ್ಲ. ಏನ್ ಹೇಳ್ಬೇಕು ಇವರಿಗೆ? ಇವ್ರಿಗೆ ಏನಂತ ಕರಿಬೇಕು? ಇವರು ನಡೀತಾ ನಡು ಇವರ ನಡವಳಿಕೆಗಳನ್ನ ಗಮನಿಸಿದಾಗ ಇವರು ನಿಜಕ್ಕೂ ಸಂವಿಧಾನ ಕೊಟ್ಟಿರುವಂತ ಸ್ವಾತಂತ್ರ್ಯವನ್ನು ಜನರಿಗೋಸ್ಕರ ಬಳಸ್ತಾ ಇದಾರ ಅಂತ ತಿಳ್ಕೊಳ್ಬೇಕಾಗ, ಅಥವಾ ಸ್ವಾರ್ಥಕ್ಕೋಸ್ಕರ ತಮ್ಮನ್ನ ತಾವು ಮಾರ್ಕೊಂಡಿದಾರ ಅಂತ ತಿಳ್ಕೊಳ್ಬೇಕಾ? ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾದ ಕಳಕಳಿ ಇಷ್ಟೇನೆ. ಸಂವಿಧಾನ ಕೊಟ್ಟಿರುವಂತ ಸ್ವತಂತ್ರವನ್ನ ಜನರಿಗೆ ಧ್ವನಿಯಾಗಿ, ಜನರಿಗೆ ಅನುಕೂಲ ಆಗುವಂತ ಇದಕ್ಕೆ ಬಳಸ್ಕೊಳ್ಬೇಕು, ಪ್ರತಿಪಕ್ಷವಾಗಿ ಕೆಲಸ ಮಾಡಬೇಕು. ಅದನ್ನ ಮಾಡದೆ ಇವತ್ತು ಆಡಳಿತ ಪಕ್ಷದ ತುತ್ತೂರುಗಳಾಗಿ ಮಾಧ್ಯಮಗಳು ತಮ್ಮತನವನ್ನು ತಾವು ಮಾರ್ಕೊಳ್ತಾ ಇದೆ. ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.